ಸೊ ಆ್ಯಪಲ್ ಫ್ಯಾನ್ಸ್ಗಳಿಗೆ ಪ್ರತಿ ವರ್ಷವೂ ಈ ಟೈಮಲ್ಲಿ ಖುಷಿ ಆಗ್ತಾ ಇರುತ್ತೆ. ಯಾಕಂತ ಅಂದರೆ ಪ್ರತಿ ವರ್ಷ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಆ್ಯಪಲ್ ಅವರು ಅವರ ಹೊಸ ಐಫೋನ್ ಮಾಡಲ್ಸ್ಗಳನ್ನ ಅನ್ವೀಲ್ನ ಮಾಡ್ತಾರೆ. ಸೊ ಈ ವರ್ಷವೂ ಕೂಡ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಮುಂದಿನ ತಿಂಗಳು ಆ್ಯಪಲ್ ಅವರು ಐಫೋನ್ ಸೆವೆಂಟೀನ್ ಸೀರೀಸ್ನ ಅನ್ವೀಲ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ವರ್ಷ ಆ್ಯಪಲ್ ಅವರು ಐಫೋನ್ ಸೆವೆಂಟೀನ್ ಸೀರೀಸಲ್ಲಿ ತುಂಬಾ ಮೇಜರ್ ಡಿಸೈನ್ ಚೇಂಜಸ್ಗಳನ್ನ ತರ್ತಾ ಇದ್ದಾರೆ. ಆ್ಯಂಡ್ ಈ ಸಲ ಒಂದು ಹೊಸ ಮಾಡಲ್ನ ಕೂಡ ಲಾಂಚ್ನ ಮಾಡ್ತಾ ಇದ್ದಾರೆ, iPhone seventeen air ಅಂತ. ಇದು ಐಫೋನ್ ಅವರ ಪ್ಲಸ್ ಮಾಡಲ್ಸ್ಗಳನ್ನ ರಿಪ್ಲೇಸ್ನ ಮಾಡ್ತಾ ಇದೆ. ಲೈಕ್ ಸಿಕ್ಸ್ಟೀನ್ ಪ್ಲಸ್ ಇತ್ತಲ್ವಾ, ಫಿಫ್ಟೀನ್ ಪ್ಲಸ್ಸು, ಇನ್ಮೇಲೆ ಪ್ಲಸ್ ಮಾಡಲ್ಸ್ ಇರಲ್ಲ, ಐಫೋನ್ ಸೆವೆಂಟೀನ್ ಪ್ಲಸ್ ಇರೋದಿಲ್ಲ, ಅದ್ರ ಬದಲು iPhone seventeen air ಇರುತ್ತೆ. ಆ್ಯಂಡ್ ಇದೇ ಮೊಟ್ಟ ಮೊದಲ ಬಾರಿಗೆ ಆ್ಯಪಲ್ ಅವರು ಅವರ ಫೋನ್ ಮಾಡಲ್ಸ್ಗಳಿಗೆ ಏರ್ ಸೀರೀಸ್ನ ಡೆಬ್ಯೂನ ಮಾಡಿಸ್ತಾ ಇರೋದು. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಆ್ಯಪಲ್ ಅವರ ಒಂದು ಮ್ಯಾಕ್ಬುಕ್ ಲೈನಪ್ಪಲ್ಲಿ ಮ್ಯಾಕ್ಬುಕ್ ಏರ್ ಇದೆ ಆ್ಯಂಡ್ ಐಪ್ಯಾಡಿನ ಲೈನಪ್ಪಲ್ಲಿ ಐಪ್ಯಾಡ್ ಏರ್ ಇದೆ. ಸೊ ಇದೇ ಫಸ್ಟ್ ಟೈಮು ಫೋನ್ಗೂ ಕೂಡ ಏರ್ ಸೀರೀಸ್ನ ಡೆಬ್ಯೂನ ಮಾಡಿಸ್ತಾ ಇದ್ದಾರೆ. ಸೊ ಐಫೋನ್ ಸೆವೆಂಟೀನ್ ಏರ್ನ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ ಅಲ್ವಾ, ಅದು ಸಿಮಿಲರ್ ಮ್ಯಾಕ್ಬುಕ್ ಏರ್ ಥರನೇ ಇದೆ. ಲೈಕ್ ಹೇಗೆ ಮ್ಯಾಕ್ಬುಕ್ ಏರು ತುಂಬ ಸ್ಲಿಮ್ ಡಿಸೈನಲ್ಲಿ ನಮಗೆ ಪವರ್ಫುಲ್ ಪರ್ಫಾರ್ಮೆನ್ಸ್ ಹೇಗೆ ಕೊಡುತ್ತೋ, ಐಫೋನ್ ಸೆವೆಂಟೀನ್ ಏರನ್ನು ಕೂಡ ಒಂದು ಸ್ಲಿಮ್ ಡಿಸೈನಲ್ಲಿ ಒಂದು ಪವರ್ಫುಲ್ ಪರ್ಫಾರ್ಮೆನ್ಸ್ನ ಕೊಡಬೇಕು ಅಂತ ಇದನ್ನು ರೆಡಿ ಮಾಡ್ತಾ ಇರೋದು. ಬಟ್ ಡಿಫ್ರೆನ್ಸ್ ಏನಂತ ಅಂದರೆ ಮ್ಯಾಕ್ಬುಕ್ ಏರ್ ನಮಗೆ ತುಂಬ ಚೀಪಾಗಿ ಸಿಕ್ಬಿಡುತ್ತೆ, ಬಟ್ ಐಫೋನ್ ಸೆವೆಂಟೀನ್ ಏರು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಎಷ್ಟು ಕಾಸ್ಟ್ಲಿ ಆಗುತ್ತೆ ಅಂತಂದರೆ ಐಫೋನ್ ಸೆವೆಂಟೀನ್ ಏರ್ನ ಒಂದು ಪ್ರೈಸಲ್ಲಿ ನೀವು ಒಂದು ಪವರ್ಫುಲ್ ಮ್ಯಾಕ್ಬುಕ್ ಏರ್ನ ಪರ್ಚೇಸ್ ಮಾಡ್ಬೋದು ಆಫರ್ಸ್ಗಳಲ್ಲಿ. ಆ್ಯಂಡ್ ಐಫೋನ್ ಸೆವೆಂಟೀನ್ ಏರ್ನ ಥಿಕ್ನೆಸ್ ಎಷ್ಟು ಸಣ್ಣ ಇದೆ ಅಂತ ಅಂದರೆ ಬರೀ five point five millimeter thickness ಅಷ್ಟೇ ಇರೋದು. ಆ್ಯಂಡ್ ಐಫೋನ್ ಸೆವೆಂಟೀನ್ ಏರ್ನ ಬ್ಯಾಕ್ ಡಿಸೈನ್ ನೋಡ್ಬೋದು ನೀವು, ಬರೀ ಸಿಂಗಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ, ಅಲ್ಟ್ರಾವೈಡ್ ಕ್ಯಾಮ್ರಾ ಇಲ್ಲ ಇಲ್ಲಿ. ಆ್ಯಂಡ್ ಇಲ್ಲೇನಪ್ಪ ಒಂದು ರೂಮರ್ಸ್ ಪ್ರಕಾರ ಅಂತಂದರೆ ನಮಗೆ ಇಲ್ಲಿ ಕ್ಯಾಮ್ರಲ್ಲಿ ಏನು ಕೂಡ ಕಟ್ ಡೌನ್ ಮಾಡ್ತಾ ಇಲ್ಲ. ಈ ಒಂದು ಸಿಂಗಲ್ ಕ್ಯಾಮ್ರಾ ಕೊಟ್ಟಿದ್ರು ಯಾವುದು ನಮಗೆ ಐಫೋನ್ ಸೆವೆಂಟೀನ್ ಕೊಟ್ಟಿರ್ತಾರಲ್ವ ಅಷ್ಟೇ ದೊಡ್ಡ ಸೆನ್ಸರೇ ಐಫೋನ್ ಸೆವೆಂಟೀನರಲ್ಲೂ ಕೂಡ ಇರುತ್ತೆ. ಬಟ್ ನಿಮಗೆ ಜ್ಞಾಪಕ ಇದ್ದರೆ ಐಫೋನ್ ಸಿಕ್ಸ್ಟೀನ್ ಇ ಅಲ್ಲೂ ಕೂಡ ಸೇಮ್ ಕ್ಯಾಮ್ರಾ ಕೊಟ್ಟಿದ್ರು. ನಮಗೆ ಐಫೋನ್ ಸಿಕ್ಸ್ಟೀನ್ ಆ ಕ್ಯಾಮ್ರಾ ಇತ್ತು, ಬಟ್ ಸ್ವಲ್ಪ ಚಿಕ್ಕ ಸೆನ್ಸರ್ ಕೊಟ್ಟಿದ್ರು. ಸೊ ಹಾಗಾಗಿ ಜನರು ಅದಕ್ಕೆ ಏನೋ ಎಂಡ್ ಆಫ್ the world ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ರು. ಆ್ಯಕ್ಚುಲಿ ಅಲ್ಲಿ ಡಿಫ್ರೆನ್ಸ್ ಏನೂ ಇರಲಿಲ್ಲ, ಸ್ವಲ್ಪ ಒಂದು ಉನ್ನಿಸ್ ಬಿಸ್ ಅಂತಾರಲ್ವ ಅಷ್ಟೇ ಡಿಫ್ರೆನ್ಸ್ ಇದ್ದಿದ್ದು. ಐಫೋನ್ ಸಿಕ್ಸ್ಟೀನು ಕೂಡ ಒಳ್ಳೆ ಕ್ಯಾಮ್ರಾ ಔಟ್ಪುಟ್ನ ಕೊಡುತ್ತೆ, ಕೊಡ್ತಾ ಇದೆ ಈಗಲೂ ಕೂಡ. ಸೊ ರೂಮರ್ಸ್ ಪ್ರಕಾರ ನೋಡೋಕೆ ಹೋದರೆ ನಮಗೆ ಕ್ಯಾಮ್ರಲ್ಲಿ ಏನು ಕೂಡ ಕಟ್ ಡೌನ್ ಇಲ್ಲ. ಐಫೋನ್ ಸೆವೆಂಟೀನ್ ಮತ್ತು ಐಫೋನ್ ಸೆವೆಂಟೀನ್ ಏರಲ್ಲಿ ಸಿಂಗಲ್ ಕ್ಯಾಮ್ರಾ ಕೊಟ್ಟಿದ್ರು ಕೂಡ, ಬಟ್ ಅಲ್ಟ್ರಾವೈಡ್ ಕೊಡ್ತಿಲ್ಲ ಇಲ್ಲಿ. So to be frank, ultrawide ಸುಮಾರು ಜನ ಯಾರು ಯೂಸ್ ಮಾಡಲ್ಲ, ಅದು ಎಲ್ಲ ರೇರಾಗಿ ಯೂಸ್ ಮಾಡೋದು. ಸ್ಟ್ರೀಟ್ ಫೋಟೋಗ್ರಫಿ ಇರ್ಬೋದು, ಹಂಗೆ ಹಿಂಗೆ ಅಂಥವ್ರು ಬರೀ ಮೊಬೈಲಲ್ಲೇ ಫೋಟೋಗ್ರಫಿ ಮಾಡ್ತಾರಲ್ಲ ಅಂಥವ್ರು ಐಫೋನ್ ಸೆವೆಂಟೀನ್ ತೊಗೊಳಕ್ಕೆ ಹೋಗಬೇಡಿ. ಯಾಕಂತಂದರೆ ನಿಮ್ಮ ಅದೇ ಪ್ರೈಸ್ ರೇಂಜ್ಗೆ ಐಫೋನ್ ಸೆವೆಂಟೀನ್ ಸಿಗುತ್ತೆ ಅಥವಾ ಐಫೋನ್ ಸೆವೆಂಟೀನ್ ಪ್ರೋನು ಸಿಗುತ್ತೆ, ತೊಗೋಬೋದು ನೀವು ಅದನ್ನು. ಆ್ಯಂಡ್ ನೀವು ಐಫೋನ್ ಸೆವೆಂಟೀನ್ ಏರ್ನ ಬ್ಯಾಕ್ ಡಿಸೈನ್ ಅಬ್ಸರ್ವ್ ಮಾಡ್ಬೋದು, ಅದರ ಒಂದು ಕ್ಯಾಮ್ರಾ ಮಾಡ್ಯೂಲು ಕೊನೆ ತನಕ ಕಂಟಿನ್ಯೂ ಆಗಿದೆ. ನಾನೇನೋ ಈ ಒಂದು ಡಿಸೈನ್ ಫ್ಯಾನ್ ಅಲ್ಲ, ಬಟ್ ಈ ಒಂದು ಪ್ರೋಟೈಪಲ್ಲಿ ಸ್ವಲ್ಪ ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಬಟ್ ಆ ಒಂದು ಎಂಡ್ ಪ್ರಾಡಕ್ಟ್ ಬರುತ್ತಲ್ಲ ಅದರಲ್ಲಿ ಆ್ಯಪಲ್ ಅವರು ಕ್ಲೀನಾಗಿ ರಿಫೈನ್ ಮಾಡಿರ್ತಾರೆ. ಆ್ಯಂಡ್ ಆ್ಯಪಲ್ ಅವರು ಹೆಂಗೆ ಅಂತಂದರೆ ಅವ್ರು ಎಷ್ಟೇ ವಿಚಿತ್ರವಾಗಿ ಅವರ ಒಂದು ಡಿಸೈನ್ ಇರಲಿ, ಅದನ್ನು ನೋಡ್ತಾ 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 ನಾವೇ ಅದಕ್ಕೆ ಅಡ್ಜಸ್ಟ್ ಆಗೋಗ್ಬಿಡ್ತೀವಿ. ಸೊ ಹೋಪ್ಫುಲಿ ನೋಡೋಣ ಹೇಗೆ ಈ ಒಂದು ಡಿಸೈನ್ ನನ್ನ ಮೇಲೆ ಗ್ರೋ ಆಗುತ್ತೆ ಅಂತ ಅಂದ್ಬಿಟ್ಟು. ಸುಮಾರು ಜನ ಈ ಒಂದು ಡಿಸೈನ್ ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಪ್ರೋ ಮಾಡಲ್ಸ್ಗಳಲ್ಲೂ ಕೂಡ ಸಿಮಿಲರ್ ಡಿಸೈನ್ ನೋಡ್ತಾ ಇದ್ದೀವಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಿಮ್ಮ ಮುಂದೆ ವಿಡಿಯೋಲ್ಲಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ದಯವಿಟ್ಟು ಒಂದು ಲೈಕ್ನ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಒಂದು ಗುಡ್ ನ್ಯೂಸ್ ಏನಂತ ಅಂದರೆ, ಆ್ಯಪಲ್ ಅವರು ಅವರ ಒಂದು ಫ್ರಂಟ್ ಕ್ಯಾಮ್ರಾನ ಅಪ್ಗ್ರೇಡ್ನ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷ ಬರೀ ಟ್ವೆಲ್ ಮೆಗಾ ಪಿಕ್ಸೆಲ್ನ ಕೊಡ್ತಾ ಇದ್ದಾರೆ ಫ್ರಂಟ್ ಕ್ಯಾಮ್ರಾ ಅಲ್ಲಿ. ಈ ಸಲ ಎಲ್ಲ ಐಫೋನ್ ಸೆವೆಂಟೀನ್ ಸೀರೀಸ್ಗಳಿಗೆ ಟ್ವೆಂಟಿ ಫೋರ್ ಮೆಗಾ ಪಿಕ್ಸೆಲ್ front ಕ್ಯಾಮ್ರಾನ ಕೊಡ್ತಾ ಇದ್ದಾರೆ. ಇದೊಂದು ಹ್ಯೂಜ್ ಅಪ್ಗ್ರೇಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅಕಾರ್ಡಿಂಗ್ ಟು ರೂಮರ್ಸ್, ಇದು ಎಷ್ಟು ಸುಳ್ಳು ಎಷ್ಟು ಜನ ಗೊತ್ತಿಲ್ಲ, ಎಲ್ಲ ಐಫೋನ್ ಸೆವೆಂಟೀನ್ ಸೀರೀಸಿನ ಮಾಡಲ್ಸ್ಗಳಲ್ಲಿ ಫಿಸಿಕಲ್ ಸಿಮ್ ಟ್ರೇ ಇರೋದಿಲ್ವಂತೆ, ಎಕ್ಸೆಪ್ಟ್ ಚೈನಾ. ಚೈನಾ ಒಂದು ಬಿಟ್ಟು ಐಫೋನ್ ಸೆವೆಂಟೀನ್ ಸೀರೀಸ್ ಎಲ್ಲೆಲ್ಲಿ ಶಿಪ್ ಆಗುತ್ತೋ ಆ ಎಲ್ಲ ದೇಶದಲ್ಲೂ ಕೂಡ ಫಿಸಿಕಲ್ ಸಿಮ್ ಟ್ರೇ ಸಪೋರ್ಟ್ ಇಲ್ಲ, ಬರೀ ಇ ಸಿಮ್ ಮಾತ್ರ ಅಂತ ರೂಮರ್ ಹೊರಗಡೆ ಬಂದಿದೆ, ಇನ್ಕ್ಲೂಡಿಂಗ್ ಇಂಡಿಯಾ. ಇದು ನಿಜನೇ ಇರ್ಬೋದು, ಯಾಕಂತ ಅಂದರೆ ಐಫೋನ್ ಅವರು ಒಂದು ಬಟನ್ಲೆಸ್ ಫೋನ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಏನೇ ಆಗ ಒಂದು ಟ್ರಾನ್ಸಿಷನ್ ಈಸಿಯಾಗಿ ಅಂತ ಅಂದ್ಬಿಟ್ಟು ಈಗಲೇ ಒಂದೊಂದೇ ಮಾಡಲ್ಸ್ಗಳಲ್ಲಿ ಒಂದೊಂದೇ ಬಟನ್ ರಿಮೂವ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ಐಫೋನ್ ಫೋರ್ಟೀನ್ ಸೀರೀಸ್ ಏನೋ ಅನ್ಕೊಳ್ತೀನಿ, ಅಮೆರಿಕಾದಲ್ಲಿ ಫಿಸಿಕಲ್ ಸಿಮ್ ಟ್ರೇನೇ ತೆಗೆದಾಕ್ಬಿಟ್ಟಿದ್ದಾರೆ ಅವರು ಅವಾಗಿಂದನೇ, ಅಲ್ಲಿ ಬರೀ ಇ ಸಿಮ್ ಮಾತ್ರ ಸಪೋರ್ಟ್ ಅಮೆರಿಕಾದಲ್ಲಿ. ಸೊ ಇವಾಗ ಇದನ್ನು ಎಲ್ಲ ದೇಶದಲ್ಲೂ ಕೂಡ ಈ ರೀತಿ ಮಾಡ್ತಿದ್ದಾರೆ, except China. And to be frank, ಈ ಒಂದು ಇ ಸಿಮ್ ಸ್ವಲ್ಪ ತಲೆನೋವು ಅಂತಲೇ ಹೇಳ್ಬೋದು, ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ಗಳು ಇರುತ್ತೆ. ಬಟ್ ಆ್ಯಪಲ್ ಅವ್ರ ರೀತಿ ಹೊಸ ಫೀಚರ್ ತಂದರೆ ಕಂಪ್ನೀಸ್ಗಳು ಬೇಗ ಅಡಾಪ್ಟ್ನ ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ರೀತಿ ಆದರೂ ಈ ಒಂದು ಇ ಸಿಮ್ಮಿನ ಒಂದು ಟೆಕ್ನಾಲಜಿ ಬೇಗ ಜಾಸ್ತಿ ಇಂಪ್ರೂವ್ ಆಗಲಿ ನಮ್ಮ ಭಾರತದಲ್ಲಿ ಅಂತ ಕೇಳ್ಕೊಳ್ಳೋದು ಅಷ್ಟೇನೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಆ್ಯಂಡ್ ಐಫೋನ್ ಸೆವೆಂಟೀನ್ ಪ್ರೋ ಏನೋ ಒಂದು ಲೈವ್ ಫೋಟೋ ಲೀಕ್ ಆಗಿದೆ. ಸೊ ಇದರಿಂದ ಕನ್ಫರ್ಮ್ ಆಗಿ ಹೇಳ್ಬೋದು ಐಫೋನ್ ಸೆವೆಂಟೀನ್ ಸೀರೀಸಲ್ಲಿ ಮೇಜರ್ ಡಿಸೈನ್ ಚೇಂಜ್ನ ನೋಡ್ತಾ ಇದೀವಿ ನಾವು ಅಂತ ಅಂದ್ಬಿಟ್ಟು. ಸೊ ಬೇಸಿಕಲಿ ಇದು ಇಂಟೆನ್ಷನಲಿ ಆ್ಯಪಲ್ ಅವ್ರು ಲೀಕ್ ಮಾಡಿಲ್ಲ, ಆ್ಯಕ್ಚುಲಿ ಆ್ಯಪಲ್ ಅವ್ರು ಆ ಥರ ಏನು ಡಿಸ್ಕ್ಲೋಸ್ ಮಾಡೋದಿಲ್ಲ. ಸೊ ಬೇಸಿಕಲಿ ಆ್ಯಪಲ್ ಅವ್ರು ಏನು ಮಾಡ್ತಾರೆ ಅಂತಂದರೆ, ಒಂದು ಹೊಸ ಮಾಡಲ್ ಲಾಂಚ್ ಆಗೋಕ್ಕೂ ಮುಂಚೆ ಒಂದು six to seven months intense ಟೆಸ್ಟಿಂಗ್ನ ಮಾಡ್ತಾರೆ. ಫೀಲ್ಡ್ ಟೆಸ್ಟಿಂಗ್ ಇರ್ಬೋದು, ಕೆರಿಯರ್ ಟೆಸ್ಟಿಂಗ್ ಇರ್ಬೋದು, ಮತ್ತು ಎಷ್ಟೊಂದು ಕಲರ್ನ ಕೂಡ ಟೆಸ್ಟಿಂಗ್ನ ಮಾಡ್ತಾರೆ. ಏಳೆಂಟು ಕಲರ್ನ ಟೆಸ್ಟಿಂಗ್ನ ಮಾಡ್ತಾರೆ, ಬಟ್ ಅದರಲ್ಲಿ ಒಂದು ಎರಡು ಕಲರ್ ಅಷ್ಟೇ ಫೈನಲೈಸ್ ಆಗೋದು. ಸೊ ಅಕಾರ್ಡಿಂಗ್ ಟು ಲೀಕ್ಸ್ಟರ್ಸ್ ಈ ಈ ಒಂದು ಫೋಟೋ ಅಲ್ಲಿ ಆ್ಯಪಲ್ ಅವರು ಲೈವ್ ಕ್ಯಾಮ್ರಾ ಟೆಸ್ಟ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಈ ಒಂದು ಡೆಮೋ ಫೋನಲ್ಲಿ, ಐಫೋನ್ ಸೆವೆಂಟೀನ್ ಪ್ರೋ ಡೆಮೋ ಫೋನಲ್ಲಿ. ಆ್ಯಂಡ್ ಈ ಒಂದು ಫೋಟೋ ಪ್ರಕಾರ ನೋಡ್ಬೋದು ಫ್ಲಾಶ್ ಲೈಟ್ ಮತ್ತು ಲೇಡರ್ ಸೆನ್ಸರ್ ತುಂಬ ಕೊನೆಗೆ ಬಂದಿದೆ. ಸೊ ಇದರಿಂದ ಏನಾದ್ರು ಕನ್ಫರ್ಮ್ ಆಗುತ್ತೆ ಅಂತ ಅಂದರೆ ಈ ಸಲ ನಮಗೆ ಅಲ್ಯೂಮಿನಿಯಂ ಯೂನಿಬಾಡಿ ನೋಡ್ತಾ ಇದ್ದೀವಿ ಪ್ರೋ ಸೀರೀಸ್ಗಳಲ್ಲಿ. ಸೊ ನಾನು ಫಸ್ಟು ನಾನು ಈ ಒಂದು ಪ್ರೋಟೋಟೈಪ್ ನೋಡ್ಬಿಟ್ಟು ಹೆಂಗೆ ಅನ್ಕೊಂಡಿದ್ದೆ ಅಂತ ಅಂದರೆ, ನಮಗೆ ಆ ಒಂದು ಏನು ಫುಲ್ ಕ್ಯಾಮ್ರಾ ಮಾಡಲು ಇಲ್ಲಿ ಎಕ್ಸ್ಪಾಂಡ್ ಆಗಿದೆ ಅಲ್ವಾ, ಆ ಒಂದು ಪಾರ್ಟ್ ಗ್ಲಾಸ್ ಇರುತ್ತೆ, ಸಖತ್ ಸೆನ್ಸಿಟಿವ್ ಅಂತ ಅನ್ಕೊಂಡಿದ್ದೆ. ಬಟ್ ಅದು ಅಲ್ಯೂಮಿನಿಯಂ ಯೂನಿಬಾಡಿ ಅಂತಲೇ ಹೇಳ್ಬೋದು. ಆ ಒಂದು ಕ್ಯಾಮ್ರಾ ಮಾಡಿರೋ ಫುಲ್ ಅಲ್ಯೂಮಿನಿಯಂ ಅಂತಲೇ ಹೇಳ್ಬೋದು. ಸೊ ಬಿದ್ದರೂ ಕೂಡ ಏನು ಡ್ಯಾಮೇಜ್ ಆಗೋದಿಲ್ಲ. ಸೊ ಇದೊಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಳಗಡೆ ಬಂದರೆ ನಿಮಗೆ ಬರೀ ಮ್ಯಾಕ್ಸೇಫ್ ಅಂತಲೇ ಸಪ್ರೇಟ್ ಕಟೌಟ್ನ ಮಾಡಿದ್ದಾರೆ ಈ ಸಲ. ಆ್ಯಂಡ್ ಆ ಒಂದು ಮ್ಯಾಕ್ಸೇಫ್ ಗ್ಲಾಸ್ ಪಾರ್ಟ್ ಬಿಟ್ಟರೆ ಅದು ಫುಲ್ ಅಲ್ಯೂಮಿನಿಯಂ ಯೂನಿ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ದೊಡ್ಡ ಮೇಜರ್ ಚೇಂಜ್ ಅಂತ ಅಂದರೆ ಆ್ಯಪಲ್ ಅವರು ಅವರ ಒಂದು ಐಫೋನ್ ಲೋಗೋನ ಕೆಳಗಡೆ ತರ್ತಾ ಇದ್ದಾರೆ. Wow, what a life changing change ಅಲ್ವಾ ಆ್ಯಪಲ್ ಅವ್ರು ಮಾಡ್ತಾ ಇದ್ದು ಈ ಸಲ. ಚಪ್ಪಾಳೆ ಅದಕ್ಕೆ ಗಾಯ್ಸ್.
ಜೋಕ್ ಅಸೈಡ್, ಆ ಒಂದು ಏನಕ್ಕಪ್ಪ ಒಂದು ಆ್ಯಪಲ್ ಕೆಳಗಡೆ ತರ್ತಿರೋದು ಅಂತಂದರೆ ಮ್ಯಾಗ್ಸೇಫ್ ಪ್ರಾಡಕ್ಟ್ಗಳಿಗೆ ಸ್ವಲ್ಪ ಈಸಿ ಆಗಲಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಐಫೋನ್ ಸೆವೆಂಟೀನ್ ಸೀರೀಸಿನ ಪ್ರೋ ಮಾಡೆಲ್ಸ್ಗಳಲ್ಲಿ ರೇರ್ ಕ್ಯಾಮ್ರಾ ಅಲ್ಲಿ ದೊಡ್ಡ ಅಪ್ಗ್ರೇಡ್ ನೋಡ್ತಾ ಇದ್ದೀವಿ. ಏನಂತ ಅಂದರೆ ಮೂರು ಸೆನ್ಸರು ಕೂಡ forty eight mega pixel sensor ಅಂತಲೇ ಹೇಳ್ಬೋದು. Main camera, ultra wide, telephoto lens ಮೂರು ಕೂಡ ಫಾರ್ಟಿ ಏಯ್ಟ್ ಮೆಗಾ ಪಿಕ್ಸೆಲ್ ಅಂತಲೇ ಹೇಳ್ಬೋದು. ಇದಂತೂ ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಈ ಸಲ ಕ್ಯಾಮ್ರಾ ಅಲ್ಲಂತೂ ಆ್ಯಪಲ್ ಅವರು ಒಳ್ಳೆ ಮೂವ್ನೇ ಮಾಡಿದ್ದಾರೆ. ಫುಲ್ ಮೇಜರ್ ಅಪ್ಗ್ರೇಡ್ಸ್ಗಳನ್ನ ಕೊಡ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ಇನ್ನೂ ಒಂದು ಮೇಜರ್ ಚೇಂಜ್ ಏನು ಅಂತ ಅಂದರೆ ಐಫೋನ್ ಸೆವೆಂಟೀನ್ ಪ್ರೋ ಮಾಡಲ್ಸ್ಗಳಲ್ಲಿ ದೊಡ್ಡ ಪೆರಿಸ್ಕೋಪಿಕ್ ಲೆನ್ಸ್ನ ಹಾಕ್ತಾ ಇದ್ದಾರೆ. ನಿಮಗೆ ಐಫೋನ್ ಸಿಕ್ಸ್ಟೀನ್ವರೆಗೂ ಕೂಡ ಬರೀ ಇಂಟು ಫೈವ್ ಎಕ್ಸ್ ಅಷ್ಟೇ ನಿಮಗೆ ಝೂಮ್ ಆಪ್ಷನ್ ಇದ್ದಿದ್ದು. ಸೊ ಈಗ ದೊಡ್ಡ ಪೆರಿಸ್ಕೋಪಿಕ್ ಲೆನ್ಸ್ ಹಾಕಿರೋ ಕಾರಣ ನಿಮ್ಮ ಒಂದು ಒಂದು zooming option into eight X ಆಗಿದೆ. ಇನ್ ಕೇಸ್ ಯಾರಾದ್ರೂ ಕೂಡ ಜಾಸ್ತಿ ಝೂಮ್ ಮಾಡಿ ಫೋಟೋ ತೆಗಿತೀರಾ, ವೀಡಿಯೋ ಮಾಡ್ತೀರಾ ಅಂತಂದರೆ ನಿಮಗೆ ನಿಮ್ಮ ಒಂದು ಫೋಟೋ ಮತ್ತು ವೀಡಿಯೋ ಔಟ್ಪುಟ್ ತುಂಬ ಕ್ಲಾರಿಟಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಅಪ್ಗ್ರೇಡ್ ಅಂತಲೇ ಹೇಳ್ಬೋದು ಗಾಯ್ಸ್. ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಇಷ್ಟು ವರ್ಷ ಅವರ ಒಂದು ಬೇಸ್ ಮಾಡಲ್ಸ್ಗಳಲ್ಲಿ ಐಫೋನ್ ಅವರು ಜಾಸ್ತಿ ಕಲರ್ಫುಲ್ ಫೋನ್ಸ್ಗಳನ್ನ ಲಾಂಚ್ನ ಮಾಡ್ತಾಯಿದ್ರು. ಲೈಕ್ ಐಫೋನ್ ಸಿಕ್ಸ್ಟೀನಲ್ಲಿ ಈ ಸಲ ಬ್ಲೂ ಕಲರ್ ಇರ್ಬೋದು ಮತ್ತು ಪಿಂಕ್ ಕಲರ್ ಲಾಂಚ್ನ ಮಾಡಿದರು. ಸೊ ಈ ಸಲ ಐಫೋನ್ ಸೆವೆಂಟೀನಲ್ಲೂ ಕೂಡ ಬೇರೆ ಬೇರೆ ಕಲರ್ನ ಲಾಂಚ್ನ ಮಾಡಿದ್ದಾರೆ. ನೋಡ್ಬೋದು ಎಷ್ಟೊಂದು ಡಿಫ್ರೆಂಟ್ ಕಲರ್ಸ್. ಬಟ್ ಯಾವಾಗಲೂ ಕೂಡ ಪ್ರೋ ಮಾಡಲ್ಸ್ಗಳಲ್ಲಿ ಜಾಸ್ತಿ ಬೋರಿಂಗ್ ಆಗಿ ಬರೀ ಟೈಟಾನಿಯಂ ಕಲರ್ ಇರ್ಬೋದು, ಬ್ಲ್ಯಾಕ್ ಇರ್ಬೋದು, ಗ್ರೇ ಇರ್ಬೋದು, ಗೋಲ್ಡ್ ಇರ್ಬೋದು, ಆ ರೀತಿ ಲಾಂಚ್ನ ಮಾಡ್ತಾಯಿದ್ರು. ಬಟ್ ಈ ಸಲ ಎರಡು ಹೊಸ ಕಲರ್ ಲೀಕ್ ಮಾಡಿದ್ದಾರೆ ಆ್ಯಪಲ್ ಅವರು. ಈ ಒಂದು ಫೋಟೋ ನೋಡ್ಬೋದು ನೀವು, ಐಫೋನ್ ಸೆವೆಂಟೀನ್ ಪ್ರೋ ಸೀರೀಸಿನ ಕ್ಯಾಮ್ರಾ ರಿಂಗಿನ ಒಂದು ಫೋಟೋ ಲೀಕ್ ಆಗಿದೆ. ಇಲ್ಲಿ ಎರಡು ಹೊಸ ಕಲರ್ ನಮಗೆ ಕಾಣಿಸ್ತಾ ಇದೆ, ಒಂದು ಡಾರ್ಕ್ ಬ್ಲೂ ಮತ್ತು ಒಂದು ಬ್ರೌನು. ಸೊ ನಿಮಗೆ ಹೇಳ್ಬಿಡ್ಬೇಕು ಏನಂತ ಅಂದರೆ ಆ್ಯಪಲ್ ಅವರು ಅವರ ಟೆಸ್ಟಿಂಗ್ ಫೇಸಲ್ಲಿ ಸುಮಾರು ಕಲರ್ನ ಟೆಸ್ಟ್ನ ಮಾಡ್ತಾರೆ. ಅದರಲ್ಲಿ ಬರೀ ಒಂದು ಸ್ಪೆಷಲ್ ಫೋನ್ ಅಂದರೆ ಸ್ಪೆಷಲ್ ಕಲರ್ ಫೋನ್ನ ಲಾಂಚ್ನ ಮಾಡೋದು. ಸೊ ಅದರಲ್ಲಿ ಇವೆರಡು ಕಲರ್ ಫೈನಲೈಸ್ ಆಗಿದೆ. ಆ್ಯಂಡ್ ಇನ್ನೊಂದೇನಂತಂದರೆ ಇವೆರಡರಲ್ಲೂ ಕೂಡ ಬರೀ ಒಂದೇ ಒಂದು ಕಲರ್ ಮಾತ್ರ ಲಾಂಚ್ನ ಮಾಡೋದು. ಇಲ್ಲ ಡಾರ್ಕ್ ಬ್ಲೂ ಕಲರ್ ಲಾಂಚ್ನ ಮಾಡ್ತಾರೆ, ಇಲ್ಲ ಬರೀ ಬ್ರೌನ್ ಕಲರ್ ಲಾಂಚ್ನ ಮಾಡ್ತಾರೆ. ಸೊ ನಿಮಗೆ ಕಲರ್ ಲಾಂಚ್ ಆಗಬೇಕು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೇನು ಅನಿಸುತ್ತೆ ಅಂತಂದರೆ ಬ್ರೌನ್ ಕಲರೇ ಲಾಂಚ್ ಆಗೋದು ಅನಿಸುತ್ತೆ ಪ್ರೋ ಮಾಡಲ್ಸ್ಗಳಲ್ಲಿ. ಯಾಕಂತಂದರೆ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ರೆಂಡರ್ಸ್ಗಳಿರ್ಬೋದು, ಲೀಕ್ಸ್ಗಳಿರ್ಬೋದು, ಎಲ್ಲ ಇದೇ ಫೋನ್ನ ಸಜೆಷನ್ ಮಾಡ್ತಾ ಇದ್ದಾರೆ ಅಂದರೆ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದೇ ಲಾಂಚ್ನ ಮಾಡ್ಬೋದು. ಇಲ್ಲ ಅಂತಂದರೆ ಆ್ಯಪಲ್ಲು ಸ್ವಲ್ಪ ಧಾರಾಳ ಮನಸ್ಸಿಂದ ಎರಡು ಫೋನು ಕೂಡ ಲಾಂಚ್ ಮಾಡ್ಬೋದು, ಎರಡು ಕಲರ್ ಕೂಡ, ಡಾರ್ಕ್ ಬ್ಲೂ ಮತ್ತು ಬ್ರೌನು. ನೋಡೋಣ ಯಾವ್ದು ಲಾಂಚ್ ಮಾಡ್ತಾರೆ ಅಂತ ನಿಮಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಯಾವ ಕಲರ್ ಇಷ್ಟ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಇನ್ನು ಪ್ರೊಸೆಸರ್ ಬಗ್ಗೆ ಮಾತಾಡೋಕೆ ಹೋದರೆ ಆ್ಯಪಲ್ ಅವರು ಎ ನೈನ್ಟೀನ್ ಬಯೋನಿಕ್ ಚಿಪ್ಸೆಟ್ನ ಲಾಂಚ್ನ ಮಾಡ್ತಾ ಇದ್ದಾರೆ. ಹೊಸ ಪ್ರೊಸೆಸರ್ ಇದು, ತ್ರೀ ನ್ಯಾನೋಮೀಟರ್ ಬೇಸ್ ಪ್ರೊಸೆಸರ್ ಅಂತಲೇ ಹೇಳ್ಬೋದು. iPhone seventeen Air ಮತ್ತು ಐಫೋನ್ ಸೆವೆಂಟೀನ್ ಪ್ರೋ ಮಾಡಲ್ಸ್ಗಳಲ್ಲಿ ಎ ನೈನ್ಟೀನ್ ಪ್ರೋ ನೋಡ್ತಾ ಇದ್ದೀವಿ. ಬರೀ ಸಿಕ್ಸ್ಟೀನಲ್ಲಿ ಮಾತ್ರ ನಾವು ನಾರ್ಮಲ್ ವರ್ಷನ ನೋಡ್ತಾ ಇದ್ದೀವಿ. ಆ್ಯಂಡ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಆ್ಯಪಲ್ ಅವರ ಪ್ರೊಸೆಸರು ತುಂಬ ರಾ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಹೇಗೆ ಐಫೋನ್ ಸಿಕ್ಸ್ಟೀನ್ ಮಾಡಲ್ಗಳಲ್ಲಿ ನಿಮಗೆ ಟ್ರಿಬಲ್ ಎ ಟೈಟಲ್ಸ್ಗಳು ಹೇಗೆ ನೀವು ಫೋನಲ್ಲಿ ಆಡ್ಬೋದಿತ್ತು, ಸೇಮ್ ಇದರಲ್ಲೂ ಕೂಡ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆ್ಯಪಲಿನ ಒಂದು ಪರ್ಫಾರ್ಮೆನ್ಸ್ ಪಾರ್ಟಲ್ಲಿ ಏನೂ ಕೂಡ ಕೊರತೆ ಇರೋದಿಲ್ಲ, ತುಂಬ ಲಾಂಗ್ ರನ್ನಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರುತ್ತೆ. ಆ್ಯಂಡ್